ಹೊನ್ನು ಹೆಣ್ಣು ಮಣ್ಣೆಂಬ ಕರ್ಮದ ಬಲೆಯಲ್ಲಿ ಸಿಲುಕಿ ವೃಥ ಬರು ದೊರೆ ಓಹ ಕೆಡುಕ ಹಾರುವ ನಾನಲ್ಲ. ಹಾರುವೆನಯ್ಯ ಭಕ್ತರ ಬರವ ಗುಡಿಗಟ್ಟಿ, ಹಾರುವೆನಯ್ಯ ಶರಣರ ಬರವ ಗುಡಿಗಟ್ಟಿ. ಕೂಡಲ ಸಂಗಮ ದೇವನು ವಿಪ್ರ ಕರ್ಮವ ಬಿಡಿಸಿ ಅಶುದ್ಧನ ಶುದ್ಧನ ಮಾಡಿದನಾಗಿ. ಇದು ಬಸವಣ್ಣನವರ ಆತ್ಮಕಥೆಯಂತಿರುವ ವಚನ. ಈ ವಚನದಲ್ಲಿ ಅವರು ಏನು ಹೇಳ್ತಾ ಇದ್ದಾರೆ, ತಮ್ಮ ಗತಕಾಲದ ಬದುಕನ್ನು ಈ ವಚನದಲ್ಲಿ ಅವರು ಅಭಿವ್ಯಕ್ತ ಮಾಡಿದ್ದಾರೆ. ಈ ವಚನವನ್ನು ಅವರು ಬರೆದಿದ್ದಾರೆ ಯಾವಾಗ? ಅವರು ತಮ್ಮ ನಿವೃತ್ತ ಜೀವನದ ಕಾಲಕ್ಕೆ ಶಿವಾನುಭಾವವನ್ನು ಏನು ನಡೆಸ್ತಾ ಇದ್ರಲ್ಲ, ಆ ಶಿವಾನುಭಾವವನ್ನು ನಡೆಸುವ ಕಾಲಕ್ಕೆ ಈ ವಚನವನ್ನು ಅವರು ಬರೆದಿದ್ದಾರೆ. ಯಾಕೆ, ಸಂದರ್ಭ ಏನಾಯಿತು? ಈ ಶಿವಾನುಭವ ಕಾಲಕ್ಕೆ ಯಾರು ಶಿವಭಕ್ತರಾಗಿರ್ತಾರೆ, ಅಂಗದ ಮೇಲೆ ಲಿಂಗ ಕಟ್ಕೊಂಡಂಥವ್ರು, ಅವ್ರು ಯಾವುದೇ ಸಮಾಜದವರಿರಲಿ, ಎಲ್ಲರನ್ನ ತಮ್ಮ ಮನೆಗೆ ಶಿವಾನುಭವಕ್ಕೆ ಆಹ್ವಾನಿಸ್ತಾ ಇದ್ರು. ಮತ್ತು ಎಲ್ಲರೂ ತಮ್ಮ ಮನೆಯ ಶಿವಾನುಭಾವದೊಳಗೆ ಕುಳಿತು ಲಿಂಗ ಪೂಜೆಯನ್ನು ಮಾಡ್ಕೋತಾ ಇದ್ರು. ಮತ್ತು ಎಲ್ಲರೂ ಶಿವಾನುಭವ ಆದಮೇಲೆ ಎಲ್ಲರೂ ಒಟ್ಟಿಗೆ ಪ್ರಸಾದವನ್ನು ಮಾಡ್ತಾಯಿದ್ರು. ಅಂದ್ರೇನು, ಶಿವಭಕ್ತರಾದವರೆಲ್ಲ ಒಂದೇ, ಸಮಾನರು ಎನ್ನುವ ಈ ಭಾವನೆ ಬಸವಣ್ಣನವರ ಈ ವಚನದಲ್ಲಿದೆ. ಈ ಸಂದರ್ಭದಲ್ಲಿ ಈ ವಚನ ಯಾಕೆ ಪ್ರಕಟ ಆಯ್ತಪ್ಪ ಅಂತೇಳಿದರೆ, ಬಸವಣ್ಣನವರು ಅವರೇ ತಮ್ಮ ವಚನದಲ್ಲಿ ಹೇಳ್ಕೊಂಡ ಹಾಗೆ ಈ ವಚನದಲ್ಲಿ ಹೇಳ್ಕೊಂಡಿದ್ದಾರೆ. ಬೇಕಾದಷ್ಟು ವಚನದಲ್ಲೂ ಕೂಡ ಅವರು ಹೇಳ್ಕೊಂಡಿದ್ದಾರೆ. ಅವರು ವಿಪ್ರರು. ವಿಪ್ರರು ಅಂತೇಳಿದರೆ ಬ್ರಾಹ್ಮಣ ಸಮಾಜದಲ್ಲಿ ಹುಟ್ಟಿದವರು. ಮತ್ತು ಈಗ ಬ್ರಾಹ್ಮಣ ಸಮಾಜದ ಕನ್ಯೆಯರನ್ನು ಲಗ್ನ ಮಾಡಿಕೊಂಡಂಥವರು. ನೀಲಾಂಬಿಕೆ ಮತ್ತು ಗಂಗಾಂಬಿಕೆಯರು ಸಿದ್ಧರಸ ಭಂಡಾರಿಯ ಮಗಳು ಮತ್ತು ಬಲದೇವರಸರ ಮಗಳು ಗಂಗಾಂಬಿಕೆ. ಮತ್ತು ಆ ಸಿದ್ಧರಸ ಭಂಡಾರಿಗಳು ಇದ್ದಾರೆ, ಬಲದೇವರಸರು ಇದ್ದಾರೆ, ಅವರು ಜೀವಂತ ಇದ್ದಾರೆ. ಈಗ ಬಸವಣ್ಣನವ್ರ ವಯಸ್ಸು ಎಷ್ಟಾಗಿದೆ? ಸುಮಾರು ಒಂದು 80 ವರ್ಷ ಆಗಿದೆ. ಈಗ ತಮ್ಮ ಮನೆಯಲ್ಲಿ ಅವರು ಶಿವಾನುಭವವನ್ನು ನಡೆಸ್ತಾ ಇದ್ದಾರೆ. ಮತ್ತು ಅವ್ರ ಮಾವಂದಿರಾದ ಸಿದ್ಧರಸ ಭಂಡಾರಿಗಳು ಮತ್ತು ಬಲದೇವರಸರು ಅವರೂ ಇನ್ನೂ ಜೀವಂತದಾರೆ. ಅವ್ರಿಗೆ ಎಷ್ಟು ವಯಸ್ಸಾಗಿದೆ? ಹೆಚ್ಚು ಕಮ್ಮಿ ಅವರು ಒಂದು 95 ವಯಸ್ಸಾಗಿದ್ದಿರ್ಬೋದು. ಸೊ ಹೀಗಾಗಿ ಅವರು ಆರೋಗ್ಯವಾಗಿದ್ದಾರೆ, ಚೆನ್ನಾಗಿ ಅವರು ಅನುಭವ ಜೀವನವನ್ನು, ಭಕ್ತಿ ಜೀವನವನ್ನು ತಮ್ಮ ತಮ್ಮ ಅರಮನೆಯಲ್ಲಿ ಅವ್ರು ಮಾಡ್ತಾ ಇದ್ದಾರೆ. ಅವರು ತಮ್ಮ ಭಂಡಾರಿ ಜೀವನದಿಂದ ಅವರು ನಿವೃತ್ತರಾಗಿದ್ದಾರೆ. ಯಾಕೆ ಅಂತೇಳಿದರೆ, ಈಗ ಕಲ್ಯಾಣ ಯಾದವರಾಗಿರ್ತಕ್ಕಂಥ ಬಿಲ್ಲಮರಸರ ಕೈ ಕೆಳಗೆ ರಾಜ್ಯಭಾರ ಬಂದದ. ಮತ್ತೀಗ ಸಿದ್ಧರಸ ಭಂಡಾರಿಗಳು ಮತ್ತು ಬಲದೇವ ದಂಡನಾಯಕರು ಈಗ ಅವರು ಕೂಡ 90-95 ವರ್ಷ ದಾಟಿರೋದ್ರಿಂದ ತಮ್ಮ ಉದ್ಯೋಗವನ್ನು ತಮ್ಮ ಮಕ್ಕಳಿಗೆ ಬಿಟ್ಟುಕೊಟ್ಟಾರ. ಸಿದ್ಧರಸ ಭಂಡಾರಿಗಳ ಮಗ ಮಾಯಿದೇವ ಈಗ ಅವನು ಕಲ್ಯಾಣದಲ್ಲಿ ಯಾದವ ಬಿಲ್ಲಮರಾಯನ ಕೈ ಕೆಳಗಡೆ ಬಹುಶಃ ಅವನು ಭಂಡಾರಿಯಾಗಿದ್ದಿರ್ಬೋದು. ಹಂಗೆ ಬಲದೇವರಸರ ಮಗ, ಬಲದೇವರಸರ ಮಕ್ಕಳು ಅವರು ಕೂಡ ಈಗ ಯಾದವ ಬಿಲ್ಲಮರಾಯನ ಕೈ ಕೆಳಗಡೆ ರಾಜ್ಯಭಾರ ಮಾಡ್ತಾ ಇದ್ದಾರೆ. ಹೀಗಾಗಿ ಅವರೂ ಜೀವಂತದರೆ, ಬಸವಣ್ಣನವರು ಜೀವಂತದರ. ಮತ್ತು ಸಿದ್ಧರಸರ ಭಂಡಾರಿಗಳ ಮಗಳಾಗಿರುವ ನೀಲಾಂಬಿಕೆ ಈಗ ಅದುವರೆಗೆ ಅರಮನೆಯಲ್ಲಿದ್ದರು. ಅವರು ಸಿದ್ಧರಸ ಭಂಡಾರಿಗಳ ಅರಮನೆಯಲ್ಲಿದ್ದರು. ಯಾವಾಗ ಬಸವಣ್ಣನವರು ಸ್ವತಂತ್ರ ಮನೆಯನ್ನು ಮಾಡಿಕೊಂಡ್ರು ಆ ಕಾಲಕ್ಕೆ ನೀಲಾಂಬಿಕೆ ಬಸವಣ್ಣವ್ರ ಮನೆಗೆ ಬಂದರು. ಮತ್ತು ಗಂಗಾಂಬಿಕೆ ತನ್ನ ತಂದೆ ಬಲದೇವರಸರ ಅರಮನೆಯಲ್ಲಿದ್ಲು. ಯಾವಾಗ ಸ್ವತಂತ್ರವಾಗಿ ಬಸವಣ್ಣವರು ಸ್ವತಂತ್ರ ಮನೆಯನ್ನು ಮಾಡಿದ್ರು ನಿವೃತ್ತರಾದ ಮೇಲೆ ಈಗ ಗಂಗಾಂಬಿಕೆಯರು ಆ ಮನೆಗೆ ಬಂದರು. ಹೀಗಾಗಿ ಈಗ ನೀಲಾಂಬಿಕೆ ಗಂಗಾಂಬಿಕೆಯರು ಈಗಾಗಲೇ ಅವರು ಮುಪ್ಪಿನ ವಯಸ್ಸಿಗೆ ಬಂದಾರ. ಏನು ಈಗ ಅವ್ರಿಗೊಂದು 75 ವಯಸ್ಸಾಗಿರ್ಬೋದು. ನೀಲಾಂಬಿಕೆ ಗಂಗಾಂಬಿಕೆಯರಿಗೆ ಒಂದು 70-75 ವಯಸ್ಸಾಗಿರ್ಬೋದು. ಬಸವಣ್ಣನವರು ಒಂದು 80 ವರ್ಷ ಆಗಿರ್ಬೋದು. ಈಗ ಅವರೆಲ್ಲ ಶಿವಾನುಭವವನ್ನು ಬಸವಣ್ಣವ್ರ ಮನೇಲಿ ನಡೆಸ್ತಾ ಇದ್ದಾರೆ. ಈಗ ನಡೆಸ್ತಾ ಇರ್ತಕ್ಕಂಥ ಕಾಲದೊಳಗೆ ಈಗ ಯಾರು ಶಿವಭಕ್ತರಾಗಿರ್ತಾರೆ ಅಂಥವರೆಲ್ಲರಿಗ ತಮ್ಮ ಮನೆಯಲ್ಲಿ ಪ್ರವೇಶವನ್ನು ಬಸವಣ್ಣನವರು ಕೊಟ್ಟಿದ್ದಾರೆ. ಮತ್ತು ಬಸವಣ್ಣನವರು ಯಾರ್ಯಾರು ಶಿವಭಕ್ತರಾಗಿ ಶಿವಾನುಭವ ನಡೆಸ್ತಾ ಇದ್ರಲ್ಲ, ಅಲ್ಲೂ ಅವರೆಲ್ಲ ಹೋಗಿ ಶಿವಾನುಭವವನ್ನು ಕೇಳಿ ಅಲ್ಲೂ ಪ್ರಸಾದವನ್ನು ದಾಸೋಹವನ್ನು ಸ್ವೀಕಾರ ಮಾಡಿಕೊಂಡು ದಾಸೋಹದಲ್ಲಿ ಭಾಗವಹಿಸಿ ಬರ್ತಾಯಿದ್ರು ಬಸವಣ್ಣನವರು. ಯಾಕೆ ಅಂತೇಳಿದರೆ ಶಿವಭಕ್ತರಾದವರೆಲ್ಲ ಒಂದೇ. ಈಗ ಶಿವನ ಗಣಗಳು ಯಾರಿದ್ದಾರೆ ಅವರೆಲ್ಲ ಶಿವಭಕ್ತರೇ. ಶಿವ ಯಾರ್ಯಾರಿಗೆ ಅನುಗ್ರಹ ಮಾಡ್ತಾನೆ ಅವರೆಲ್ಲ ಶಿವ ಸಾಯುಜ್ಯವನ್ನು ಶಿವ ಸನ್ನಿಧಿಯನ್ನು ಪಡ್ಕೊಳ್ತಾರೆ. ಹೀಗಾಗಿ ಮತ್ತು ರಾಜ ಮಹಾರಾಜರು ಆಳ್ವಿಕೆ ಮಾಡ್ತಿದ್ದು ಹಾಗೆ ಅಲ್ವಾ? ಒಬ್ಬ ರಾಜ, ಒಬ್ಬ ಚಕ್ರವರ್ತಿ ರಾಜ್ಯಭಾರ ಮಾಡಿದ್ರೆ ತನ್ನ ಪ್ರಜೆಗಳೆಲ್ಲರನ್ನೂ ಸರ್ವಸಮಾನವಾಗಿ ನೋಡ್ತಾನೆ. ಹಾಗಾಗಿ ಸಿದ್ಧರಸ ಭಂಡಾರಿಗಳಾಗಲಿ ಬಲದೇವರಸರಾಗಲಿ ತಮ್ಮ ಕೈ ಕೆಳಗೆ ಪ್ರಜೆಗಳು ಏನಿದ್ದರು ಅವರೆಲ್ಲರನ್ನೂ ಸಮಾನ ಗೌರವದಿಂದ ಕಾಣ್ತಾ ಇದ್ರು. ಹೀಗಾಗಿ ರಾಜರ ಆಳ್ವಿಕೆಯೂ ಸರ್ವಸಮಾನತೆ ಅದೇ ಅದೇ ಮತ್ತು ಶಿವಾನುಭವ ಶಿವಭಕ್ತಿ ಕೂಡ ಸರ್ವಸಮಾನತೆ ಅದೇ. ಹೀಗಾಗಿ ಇಲ್ಲಿ ಶಿವಶರಣರಿಗೂ ರಾಜ ಮಹಾರಾಜರಿಗೂ ಯಾವುದೇ ರೀತಿಯಾದ ಸಂಘರ್ಷ ಮತ್ತು ಏನು ಕ್ರಾಂತಿ ಅಂತ ಇವರೆಲ್ಲ ಏನು ಬರ್ಕೊಂಡ್ರಲ್ಲ 18ನೇ ಶತಮಾನದೊಳಗೆ, ಅಂಥ ಕ್ರಾಂತಿ ವಿಚಾರಗಳು ಇವೆಲ್ಲ 18ನೇ ಶತಮಾನದವು. ಯಾಕಂತೇಳಿದರೆ ರಾಜ ಮಹಾರಾಜರ ಸರ್ವಸಮಾನವಾದ ಆಡಳಿತೆಯನ್ನು ಕೊಡುವಾಗ ಇಂಥದ್ದೆಲ್ಲ ಇಲ್ಲವೇ ಇಲ್ಲ. ಅವೆಲ್ಲ 18ನೇ ಶತಮಾನದ ನಂತರ ಹುಟ್ಕೊಂಡಂಥ ಕಾವ್ಯಗಳವು. ಹೀಗಾಗಿ 12ನೇ ಶತಮಾನದೊಳಗೆ ಸರ್ವಸಮಾನತೆಯ ಆಡಳಿತವನ್ನು ರಾಜ ಮಹಾರಾಜರಂಥವರು ಕೊಟ್ಟಿದ್ದಂಥದ್ದು ರಾಜ ಮಹಾರಾಜರ ಆಡಳಿತದಲ್ಲಿ ಸಿಗ್ತದೆ. ಬಳ್ಳಿಗಾವೆಯ ಕೇದಾರೇಶ್ವರ ದೇವಾಲಯದಲ್ಲಿ ಅಲ್ಲಿ ಒಂದು ಆವರಣದಲ್ಲಿ ಕೋಡಿಮಠ, ಆ ಕೋಡಿಮಠದ ಅಲ್ಲಿ ಏನು ಭಿಕ್ಷುಕರು, ಅನಾಥರು ಮತ್ತು ಅಂಗವಿಕಲರು ಹಿಂಗೆ ಯಾರ್ಯಾರೋ ಇದ್ರಲ್ಲ, ಅವ್ರು ಯಾವುದೇ ಸಮಾಜದವ್ರು ಇರ್ಬೋದು, ಅವರೆಲ್ಲರಿಗೂ ಅಲ್ಲಿ ಪ್ರಸಾದಕ್ಕೆ ವಾಸಕ್ಕೆ ಅವಕಾಶ ಇತ್ತು. ಅವ್ರು ಯಾವುದೇ ಸಮಾಜದವ್ರು ಇರ್ಬೋದು. ಕೋಡಿಮಠದಲ್ಲಿ ಎಲ್ಲರಿಗೂ ಆಶ್ರಯ ಇತ್ತು. ಬಸವಣ್ಣ ಅಲ್ಲಮ ಪ್ರಭುದೇವರು ಆ ಕೋಡಿಮಠದಲ್ಲಿ ಬೆಳೆದಂಥವ್ರು. ಅಲ್ಲಮ ಪ್ರಭುದೇವರು ಒಬ್ಬ ಮಹಾರಾಜನಾಗಿ ರಾಜ್ಯಭಾರ ಮಾಡಿದಂಥವ್ರು ಬಳ್ಳಿಗಾವೆಯಲ್ಲಿ, ಒಬ್ಬ ಮಹಾರಾಜನ ಮಗನಾಗಿ ಜನಿಸಿದಂಥವ್ರು ಅಲ್ಲಮ ಪ್ರಭುದೇವರು. ಇಂಥ ಕಾಲದೊಳಗೆ ಇಂಥ ಎಲ್ಲ ಸಮಗ್ರ ಸರ್ವ ಸಮಾನತೆ ಆಡಳಿತ ರಾಜ ಮಹಾರಾಜರ ಕಾಲದಲ್ಲಿ ಇದ್ದದ್ದನ್ನು ನಾವು ಎಲ್ಲ ರಾಜ ಮಹಾರಾಜರ ಕಾಲದ ಆಡಳಿತದಲ್ಲಿ ಕಾಣ್ತೇವೆ. ಹೀಗಾಗಿ ಇದೇನು 18ನೇ ಶತಮಾನದಿಂದ ಬಂತಲ್ಲ ಅದೆಲ್ಲ ಕ್ರಾಂತಿ ಇಂಥ ಕಥೆಗಳು, ಮತ್ತು ಈಗೇನು 19ನೇ ಶತಮಾನದಲ್ಲಿ ಅನೇಕ ನಾಟಕಗಳು ಹುಟ್ಟುಕೊಂಡ್ವು. ಅಂಥ ನಾಟಕಗಳಲ್ಲಿ ಇಂಥವನ್ನೆಲ್ಲ ಅವರು ಬರ್ಕಂತ ಹೋದರು ಅವ್ರ ಮೂಗಿನ ನೇರಕ್ಕೆ. ಹೀಗಾಗಿ ರಾಜ ಮಹಾರಾಜರ ಕಾಲದೊಳಗೆ ಸರ್ವಸಮಾನತೆ ಆಡಳಿತ ಇತ್ತು. ಬಸವಣ್ಣನವರು ಮತ್ತು ಶಿವಶರಣರು ಅವರು ಸರ್ವಸಮಾನತೆಯ ಶಿವಾನುಭಾವವನ್ನು ನಡೆಸಿದರು. ಆ ಶಿವಾನುಭಾವದ ಚಿತ್ರಣವನ್ನು ಬಸವಣ್ಣನವರು ಈ ವಚನದಲ್ಲಿ ಕೊಡ್ತಾ ಇದ್ದಾರೆ. ಹಾಗಾದರೆ ಬಸವಣ್ಣನವರಿಗೆ ಅವರ ಹುಟ್ಟಿದ ಊರಿನಲ್ಲಿ ಬಾಗೇವಾಡಿ ಅಗ್ರಹಾರದವರು ಬಹಿಷ್ಕಾರ ಯಾಕೆ ಹಾಕಿದರು? ಹೌದು, ಅಲ್ಲಿ ಅಗ್ರಹಾರದವರು ಬಸವಣ್ಣನವರಿಗೆ ಬಹಿಷ್ಕಾರ ಹಾಕಿದರು. ಬಸವಣ್ಣವ್ರಿಗೆ 18ನೇ ವಯಸ್ಸಿನ ಕಾಲಕ್ಕೆ ಯಾಕೆ ಬಹಿಷ್ಕಾರ ಹಾಕಿದರು ಅಂತೇಳಿದರೆ, ಬಸವಣ್ಣನವರು ಅಲ್ಲಿ ಯಜ್ಞದ ಹೆಸರಿನಲ್ಲಿ ಹೋತವನ್ನು, ಆಡನ್ನು ಬಲಿ ಕೊಡೋದನ್ನು ವಿರೋಧಿಸಿದ್ರು. ಆಗ ಅವರು ಇವರಿಗೆ ಬಹಿಷ್ಕಾರ ಹಾಕಿದರು. ನೀವು ಸರ್ವೇ ಜನೋ ಸುಖಿನೋ ಭವಂತು ಅಂತೀರಿ, ಸರ್ವಜೀವ ದಯಾಪಾರಿ ಅಂತೀರಿ, ಮತ್ತು ಹೋತ ಆಡು ಇವನ್ನೆಲ್ಲ ಕೊಲ್ಲೋದು ಇದು ಪಾಪ ಅಲ್ವೇ, ಅಹಿಂಸೆಗೆ ವಿರುದ್ಧವಾದದ್ದಲ್ವೇ ಎಂಬುದಾಗಿ ಕೇಳಿದ ಕಾಲಕ್ಕೆ ಇವನ್ನೆಲ್ಲ ನೀ ಪ್ರಶ್ನೆ ಮಾಡಬಾರ್ದು, ನೀನಿನ್ನೂ ತರುಣ ಇದೆಯಾ ಎಂಬುದಾಗಿ ಹೇಳಿದರೂ ಕೂಡ ವಿರೋಧ ಮಾಡಿದ ಕಾಲಕ್ಕೆ ಅವರಿಗೆ ಯಜ್ಞ ವಿರೋಧಿ ಅಂಥೇಳಿ ಬಹಿಷ್ಕಾರ ಹಾಕಿದರು. ಬಸವಣ್ಣನವರು ಜನವಾರ ಕಿತ್ತು ಅವ್ರಿಗೆ ಅನ್ನ ನೀರು ಆಶ್ರಯವನ್ನು ಬಾಗೇವಾಡಿ ಅಗ್ರಹಾರದವರು ಕೊಡಲಿಲ್ಲ. ಹೀಗಾಗಿ ಅವರು ಅದೇ ಬಾಗೇವಾಡಿಯಲ್ಲಿದ್ದಂಥ ಕೆಲವು ಶಿವಭಕ್ತರು ಬಸವಣ್ಣನವರನ್ನು 3 ದಿನ 3 ಹಗಲು 3 ರಾತ್ರಿ ಬಸವಣ್ಣ ಅಲ್ಲಿ 18 ವರ್ಷದ ಹುಡುಗ ಬಾಗೇವಾಡಿಯಲ್ಲಿ ಉಪವಾಸ ಇರಬೇಕಾಯ್ತು. ಯಾಕೆ ಯಾರು ಕರ್ಕೊಳ್ಳಿಲ್ಲ, ಅನ್ನ ನೀರು ಕೊಡಲಿಲ್ಲ, ಎಲ್ಲಿ ಹೋಗ್ಬೇಕು ಅಂತ ಗೊತ್ತಾಗಲಿಲ್ಲ. ಆ ಕಾಲಕ್ಕೆ ಅದೇ ಊರಿನ ಶಿವಭಕ್ತರು ಬಸವಣ್ಣನವ್ರನ್ನ ಅಂತ ಇರುಳಿನಲ್ಲಿ ಬಂದು ಭೇಟಿ ಆಗ್ತಾರೆ. ಮಗು, ನೀನು ಒಳ್ಳೆಯ ವಿಚಾರವಂತ ಇದ್ದೀಯಾ, ನಿನ್ನ ವಿಚಾರ ಸರಿಯದೆ, ಆದರೆ ಈ ಪ್ರತಿಷ್ಠಿತ ಸಮಾಜ ಏನಿದೆಯಲ್ಲ ಅದು ನಿನ್ನ ವಿಚಾರಕ್ಕೆ ಮನ್ನಣೆ ಕೊಟ್ಟಿಲ್ಲ, ಅವರು ಜಾತಿವಾದಿಗಳಿದ್ದಾರೆ. ಆದರೆ ನಿನಗೆ ನೋಡು, ಕೂಡಲ ಸಂಗಮ ಇದೆಯಲ್ಲ ಅದು ನವನಾಥ ಸಿದ್ಧ ಪರಂಪರೆಯದು, ಅವರು ಜಾತ್ಯತೀತ ತತ್ವವಾದಿಗಳು. ಅಲ್ಲಿ ಶಿವಭಕ್ತರಾದವರೆಲ್ಲ ಒಂದೇ ಅನ್ನತಕ್ಕಂಥ ಗುರುಗಳು ಕಪ್ಪಡಿ ಸಂಗಮದಲ್ಲಿದ್ದಾರೆ. ಅಲ್ಲಿಗೆ ಹೋದರೆ ನಿನಗೆ ಆಶ್ರಯ ಸಿಗ್ತದೆ. ನೀನು ಸಂಗಮೇಶ್ವರ ದೇವರನ್ನು ಪೂಜೆ ಮಾಡ್ಕೊಂಡು ಶಿವಭಕ್ತಿಯಲ್ಲಿ ದಿನ ಕಳಿಬೋದು, ಅಲ್ಲಿ ಪೂಜಾರಿಯಾಗಿ ನೀನು ದಿನ ಕಳಿಬೋದು. ಮತ್ತು ನೀನು 18 ವರ್ಷದ ತರುಣ ಇದೆಯಾ, ಅಲ್ಲಿ ಅನೇಕ ಗುರುಗಳಿದ್ದಾರೆ. ಆ ಗುರುಗಳಲ್ಲಿ ನಿನಗೆ ವಿದ್ಯಾಭ್ಯಾಸ, ತಾಳೆಗೋಳಿ ಅಧ್ಯಯನ ಇವೆಲ್ಲ ಸಿಗ್ತದೆ. ಧರ್ಮ ಇತ್ಯಾದಿ ಅಧ್ಯಯನಕ್ಕೆ ಅಲ್ಲಿ ಆಶ್ರಯ ಆಗ್ತದೆ. ಅಲ್ಲಿ ತಿಳಿದಂಥ ನವನಾಥ ಸಿದ್ಧ ಪರಂಪರೆಯ ಗುರುಗಳು ಎಲ್ಲಿದ್ದಾರೆ ಅಲ್ಲಿ ನೀವು ಹೋಗು ಎಂಬುದಾಗಿ ಹೇಳಿದ ಕಾಲಕ್ಕೆ ಬಸವಣ್ಣನವರಲ್ಲಿಗೆ ಬಂದಾಗ ನವನಾಥ ಸಿದ್ಧ ಪರಂಪರೆಯ ಗುರುಗಳು ಅವರು ಅತಿವರ್ಣಾಶ್ರಮದವರು. ಕೂಡಲ ಸಂಗಮ ದೇವಾಲಯ ಏನಿದೆಯಲ್ಲ ಇವತ್ತು ಅದು ಅತಿವರ್ಣಾಶ್ರಮದವರು. ಅಲ್ಲಿ ಬ್ರಾಹ್ಮಣರು ದೇವಾಲಯದಲ್ಲಿ ಪೂಜೆ ಮಾಡ್ತಾ ಇರಲಿಲ್ಲ. ಅಲ್ಲಿ ಪೂಜೆ ಮಾಡ್ತಾ ಇದ್ದಂಥವರು ಶಿವಭಕ್ತರು ಮತ್ತು ಅತಿವರ್ಣಾಶ್ರಮದವರು. ಅಲ್ಲಿ ನೋಡ್ಕೊಳ್ತಾ ಇದ್ದಂಥವರು ಗುರುಗಳು. ಅವರು ಆಶ್ರಯ ಕೊಟ್ಟು ಬಸವಣ್ಣನನ್ನು ಸಂಗಮೇಶ್ವರ ನಿತ್ಯ ಪೂಜೆ ಮಾಡೋ, ಹೊಳೆಯಲ್ಲಿ ನೀರು ತಗೊಂಬ, ದೇವಾಲಯವನ್ನು ತೊಳೆ ಸ್ವಚ್ಛಗೊಳಿಸು, ಪತ್ರೆ ಪುಷ್ಪ ತಗೊಂಬ, ಪೂಜೆ ಮಾಡು ಅಂತ ನೇಮಿಸಿದರು. ಇಲ್ಲೇ ಮಲಕ್ಕೋ, ಇಲ್ಲೇ ಅಧ್ಯಯನ ಮಾಡು, ಜಪ ತಪ ಮಾಡು, ಮತ್ತು ಬುತ್ತಿ ಪ್ರಸಾದ ನಾವು ಕಂತಿ ಭಿಕ್ಷೆ ಎತ್ಕೊಂಬರ್ತೀವಿ, ನಾವೇನು ಊಟ ಮಾಡ್ತೀವಿ ಅದನ್ನು ನೀನು ಊಟ ಮಾಡು ಅಂಥೇಳಿ ಗುರುಗಳು ಬಸವಣ್ಣವರನ್ನು ಇರಿಸ್ಕೊಂಡ್ರು. ಹೀಗಾಗಿ ಅವ್ರು ಯಾರಪ್ಪ ಅಂತೇಳಿದರೆ ಅವರು ನಾಥ ಪರಂಪರೆಯವರು. ಅವ್ರೇನು ಮಾಡಿ ಅದನ್ನು ಬಸವಣ್ಣವರು ವಚನದಲ್ಲಿ ಉಲ್ಲೇಖಿಸ್ತಾರೆ. ವಿಪ್ರಕರ್ಮವ ಬಿಡಿಸಿ ಅಶುದ್ಧನ ಶುದ್ಧನ ಮಾಡಿದರಾಗಿ ಕೂಡಲ ಸಂಗಮ ದೇವನು ವಿಪ್ರಕರ್ಮವ ಬಿಡಿಸಿ ಅಶುದ್ಧನ ಶುದ್ಧನ ಮಾಡಿದನಾಗಿ ಅಂತ ಈ ವಚನದಲ್ಲಿ ಬರೀತಾರೆ. ಬಸವಣ್ಣನವರು ಅದುವರೆಗೆ ವಿಪ್ರರಾಗಿದ್ದರು 18 ವರ್ಷದವರಿಗೆ. ಅವ್ರು ಜನ್ವಾರ ತೆಗೆದು ಬಂದರು. ಜನ್ವಾರ ತೆಗೆದು ಬಂದ ಮೇಲೆ ಅವರು ವಿಪ್ರರಲ್ಲ. ಇಲ್ಲಿ ಕೂಡಲ ಸಂಗಮ ದೇವನ ಸನ್ನಿಧಿಗೆ ಬಂದ ಮೇಲೆ ಅವರು ಶಿವಭಕ್ತರಾದರು. ಅದಕ್ಕೆ ಅವ್ರು ಹೇಳ್ತಾರೆ, ನಾನು ವಿಪ್ರನಾಗ ಶುದ್ಧನಾಗಿದ್ದೆ, ಶಿವಭಕ್ತನಾದ್ಮೇಲೆ ನಾನು ಶುದ್ಧನಾದೆ ಅಂತಾರೆ. ಆದರೆ ಕೂಡಲ ಸಂಗಮ ದೇವ ಸಂಗಮನಾಥ ನನ್ನ ಭಕ್ತಿಯನ್ನು ಸ್ವೀಕಾರ ಮಾಡಿದ್ದಾನೆ, ನಾನು ಶುದ್ಧನಾಗಿದ್ದೇನೆ. ಹೀಗೆ ಬಸವಣ್ಣನವರಿಗೆ ಈ ಅತಿವರ್ಣಾಶ್ರಮ ಸಿದ್ಧಾಂತದ ಪರಿಚಯ, ಕೂಡಲ ಸಂಗಮದಲ್ಲಿ ಆಯಿತು. ನವನಾಥ ಸಿದ್ಧ ಪರಂಪರೆಯವರು ಎಲ್ಲ ಸಮಾಜದವರನ್ನು, ಶಿವಭಕ್ತರಾದವರೆಲ್ಲರನ್ನ ಹಿಂಬಿಟ್ಕೋತಾ ಇದ್ರು. ಆದದ್ದರಿಂದ ಆ ಶಿವಭಕ್ತರಾದವರೆಲ್ಲ ಒಂದೇ ಎನ್ನುವ ತತ್ವದ ಪರಿಕಲ್ಪನೆ ಬಸವಣ್ಣನವರಿಗೆ ಕೂಡಲ ಸಂಗಮದಲ್ಲಿ ಇನ್ನೂ ಅಧಿಕವಾಗಿ ತಿಳಿಯಿತು. ಬಸವಣ್ಣನವರು ಯಜ್ಞಯಾಗವನ್ನು ವಿರೋಧಿಸಿದರು, ಆದರೆ ಅಗ್ರಹಾರ ಪರಂಪರೆಯಲ್ಲಿಯೇ ಇದ್ದರು. ಈಗ ಕಪ್ಪಡಿ ಸಂಗಮಕ್ಕೆ ಬಂದ ಮೇಲೆ ಅಗ್ರಹಾರ ಪರಂಪರೆಯಿಂದ ಹೊರಬಂದು ನವನಾಥ ಸಿದ್ಧ ಪರಂಪರೆಯನ್ನು, ಶಿವಭಕ್ತಿಯನ್ನು ಸ್ವೀಕಾರ ಮಾಡಿದರು. ಈಗ ಬಸವಣ್ಣನವರು ಅತಿವರ್ಣಾಶ್ರಮದವರಾದರು. ಅಂದ್ರೇನು? ಶಿವಭಕ್ತರಾದವರೆಲ್ಲ ಒಂದೇ ಎನ್ನುವ ಸಿದ್ಧಾಂತಕ್ಕೆ ಬಸವಣ್ಣನವರು ಕೂಡಲ ಸಂಗಮದಲ್ಲಿ ಸೈದ್ಧಾಂತಿಕವಾಗಿ ಬಂದರು ಅನ್ನೋದನ್ನು ಬಸವಣ್ಣನವರ ಈ ವಚನ ಇಲ್ಲಿ ಉಲ್ಲೇಖ ಮಾಡ್ತದೆ. ಆ ವಚನವನ್ನು ಇನ್ನೊಮ್ಮೆ ಇಲ್ಲಿ ನಿಮ್ಮ ಕಣ್ಣೆದುರಿಗೆ ಇಡ್ತೇನೆ. ಏನದು? ಹೊನ್ನು ಹೆಣ್ಣು ಮಣ್ಣು ಎಂಬ ಕರ್ಮದ ಬಲೆಯಲ್ಲಿ ಸಿಲುಕಿ ವೃಥ ಬರು ದೊರೆ ಹೋಹ ಕೆಡುಕ ಹಾರುವ ನಾನಲ್ಲ. ಅವರೆಲ್ಲ ಹಾರೋರು. ಹಾರುವರು ಅಂದ್ರೇನು? ಹಾರೋದು ಅಂದರೆ ಜಂಪ್ ಮಾಡೋದು, ಜಿಗಿಯೋದು. ಯಾವುದಕ್ಕಾಗಿ? ಹೊನ್ನು ಹೆಣ್ಣು ಮಣ್ಣಿಗಾಗಿ ಜಿಗಿತಾರೆ. ನಮಗೆ ಹೊನ್ನು ಬೇಕು, ಬಂಗಾರ ಬೇಕು, ಹೆಣ್ಣು ಬೇಕು ಲಗ್ನ ಮಾಡ್ಕೊಳ್ಳೋಕೆ, ಮಣ್ಣು ಬೇಕು, ಭೂಮಿ ಬೇಕು, ದತ್ತಿ ಕೊಡಿ ಅಂತ ಜಿಗಿತಾರೆ. ಅವರು ಹಾರ್ತಾರೆ. ಯಾವುದಕ್ಕೆ ಹಾರ್ತಾರ? ಹಂಬಲ ಹಾರೋದು ಅಂದ್ರೇನು? ಹಂಬಲ ಮಾಡೋದು. ಯಾವುದಕ್ಕೆ ಹಂಬಲ ಮಾಡ್ತಾರ ಅಂತ ಹೇಳಿದ್ರೆ ಈ ತ್ರಿವಿಧಕ್ಕೆ. ಹೊನ್ನು ಹೆಣ್ಣು ಮಣ್ಣೆಂಬ ಕರ್ಮದ ಬಲೆಯಲ್ಲಿ ಸಿಲುಕಿ. ಕರ್ಮ ಅಂದ್ರೇನು? ಅದಕ್ಕಾಗಿ ಏನು ಮಾಡ್ತಾರ? ಯಜ್ಞ, ಯಾಗ, ಶಾಸ್ತ್ರ ಇಂಥವೆಲ್ಲ ಏನೇನೋ ಮಾಡ್ಕೊತ ಹೋಗ್ತಾರೆ. ಇಂಥವೆಲ್ಲ ಮಾಡಿ ಏನಾಗ್ತಾರೆ ಅವರು? ಮತ್ತೆ ಮತ್ತೆ ಜನನ ಮರಣದೊಳಗೆ ಸಿಕ್ಕೊಂಡು ಬಿಡ್ತಾರ. ನನಗೆ ಇಂಥ ಜನನ ಮರಣಗಳು ಬೇಡ. ಇದು ಬಸವಣ್ಣನವರು ವಚನದಲ್ಲಿ ಹೇಳ್ತಾ ಇರೋದು. ಹೊನ್ನು ಹೆಣ್ಣು ಮಣ್ಣೆಂಬ ಕರ್ಮದ ಬಲೆಯಲ್ಲಿ ಸಿಲುಕಿ ವೃಥ ಬರುದೊರೆ ಹೋಹ ಕೆಡುಕ ಹಾರುವ ನಾನಲ್ಲ. ಈಗ ಹೊಳೆ ಕೂಡಲ ಸಂಗಮದಾಗ ಹರ್ಕೊಂಡು ಹೋಗ್ತದೆ. ಅಲ್ಲಿ ಯಾರಿಗಾರ ನೀರಾವರಿ ಉಪಯೋಗ ಬರ್ತತೆ ಅನ್ನೋದು ಇಲ್ಲ. ಈಗ ಡ್ಯಾಮ್ ಕಟ್ಟಿರೋದ್ರಿಂದ ನೀರಾವರಿಗೆ ಬರ್ತದೆ, ವಿದ್ಯುತ್ತಿಗೆ ಬರ್ತದೆ, ಹೊಳೆ ಹರಿತದೆ, ಸುಮ್ಮನೆ ಹರ್ಕೊಂಡು ಹೋಗಿ ಸಮುದ್ರ ಸೇರ್ತದೆ. ಅದು ಜನರಿಗೇನು ಉಪಯೋಗ ಆಗೋದಿಲ್ಲ. ಜನರೇನು ಸ್ವಲ್ಪ ಸ್ನಾನ ಮಾಡ್ತಾರೆ, ಬಟ್ಟೆ ಒಕ್ಕೋತಾರೆ. ನೀರಾವರಿಗೆ ಉಪಯೋಗಿಸ್ಕೊಳ್ಳೋಕೆ ಅವಾಗ ಈಗಿನಂಗೆ ವಿದ್ಯುತ್ತು, ಕರೆಂಟು, ಮೋಟ್ರು ಇವೆಲ್ಲ ಇರಲಿಲ್ಲ. ಹೀಗಾಗಿ ಹೊಳೆ ನೀರನ್ನು ಜಮೀನಿಗೆ ಹಾಯಿಸ್ಕೊಳಕ್ಕೆ ಬರ್ತಿದ್ದಿಲ್ಲ.
ಈಗ ಹೆಂಗೆ ನಗರಗಳಿಗೆ ಕುಡಿಯುವ ನೀರಿಗಾಗಿ ಪೂರೈಕೆ ಮಾಡ್ಕೋತಾರಲ್ಲ, ಹಂಗೆ ನೀರಾವರಿಗಾಗಿ ಪೂರೈಕೆ ಮಾಡ್ಕೊಳ್ತಕ್ಕಂಥ ವ್ಯವಸ್ಥೆ ಕೂಡ ಆ ಕಾಲದಲ್ಲಿ ಇರಲಿಲ್ಲ. ಹೀಗಾಗಿ ಪ್ರವಾಹ ಬರೋದು, ಪ್ರವಾಹ ಹೋಗಿ ಸಮುದ್ರ ಹರ್ಕೊಂಡು ಹೋಗಿ ಸಮುದ್ರ ಸೇರೋದು. ಅದಕ್ಕೆ ವೃಥಾ ಬರುದೊರೆ ಓಹ, ಹೊಳೆ ತುಂಬ್ತದ, ವೃಥ ಹರ್ಕೊಂಡು ಹೋಗಿ ಸಮುದ್ರ ಸೇರ್ತದೆ. ಹಂಗೆ ನೀವೇನಿದರ ಹೊನ್ನು ಹೆಣ್ಣು ಮಣ್ಣು ಅಂತ ಜೀವನ ಪರ್ಯಂತ ಇದಕ್ಕಾಗೇ ಬದುಕು ಮಾಡ್ತೀರಾ, ಮತ್ತೊಂದು ದಿವಸ ಸತ್ತು ಹೋಗ್ತೀರ, ಮತ್ತೆ ಜನನ ಮರಣದಲ್ಲಿ ಬರ್ತೀರ ಅಂಥೇಳಿ. ಅದಕ್ಕಾಗಿ ಹಂಗೆ ವೃಥ ಬರುದೊರೆ ಊಹ ಕೆಡುಕ ಹಾರುವ ನಾನಲ್ಲ. ನಿಮ್ಮದು ಕೆಡುಕು ಬುದ್ಧಿ. ಯಾಕೆ ನಾನು ಪ್ರಶ್ನೆ ಮಾಡಿದ್ರೆ ನೀವೇನು ಮಾಡಿದಿರಿ? ನನ್ನನ್ನು ಬಹಿಷ್ಕಾರ ಊರಿಂದ ಓಡಿಸಿದ್ರಿ. ಹೀಗಾಗಿ ನಿಮ್ಮದು ಒಂಥರ ಕೆಟ್ಟ ಮನಸ್ಸು. ನಾನು ಪ್ರಶ್ನೆ ಮಾಡಿದ್ದನ್ನು ನೀವು ಒಪ್ಕೊಳ್ಳಿಲ್ಲ. ನಾನೇನು ತಪ್ಪು ಪ್ರಶ್ನೆ ಮಾಡಿದ್ನಾ? ಅದಕ್ಕಾಗಿ ನಾನು ನಿಮ್ಮಂಥ ಹಾರುವ ಅಲ್ಲ ಅಂತ ಬಸವಣ್ಣನವರು ಈ ವಚನದಲ್ಲಿ ಆ ಏನು ಹಿಂದೆ ನಡೀತಲ್ಲ ಘಟನೆ, ಆ ಘಟನೆಗೆ ಕಾರಣರಾದಲ್ಲ ಆ ಹಾರುವರನ್ನು ಕುರಿತು ಈ ವಚನದೊಳಗೆ ಪ್ರಸ್ತಾಪ ಮಾಡಿದ್ದಾರೆ. ಮತ್ತೆ ಹೇಳ್ತಾರೆ, ಹಾರುವೆನಯ್ಯ ಹಾರುವೆನಯ್ಯ ಭಕ್ತರ ಬರವ ಗುಡಿ ಕಟ್ಟಿ, ಶರಣರ ಬರವ ಗುಡಿಗಟ್ಟಿ. ಈಗ ಬಸವಣ್ಣನವರು, ನಾನು ಆ ಸಮಾಜದಾಗ ಹುಟ್ಟಿ ನಾ ಹಾರುವ, ಆದರೆ ಈಗಲೂ ನಾ ಹಾರುವನೇ, ಈಗಲೂ ನಾನು ಬ್ರಾಹ್ಮಣನೇ. ಅವರು ಹೊನ್ನು ಹೆಣ್ಣು ಮಣ್ಣಿಗಾಗಿ ಜಿಗಿತಿದ್ರು, ನಾನು ಭಕ್ತರು ಶಿವಭಕ್ತರು ಸಲುವಾಗಿ ಜಿಗಿತೀನಿ, ಕುಣಿತೀನಿ, ಬರ್ರಿ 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 ಅಂತ. ಹೀಗೆ ಬಸವಣ್ಣವರು ಹಾರವೆ ಹಾರವೆ ನಪ್ಪೆ, ನಾ ಹಾರ್ತೀನಿ, ನಾ ಜಿಗಿತೀನಿ, ನಾ ಕುಣಿತೀನಿ ಅಂತಾರೆ. ಯಾರಿಗಾಗಿ? ನನ್ನ ಮಹಾಮನೆಗೆ ಶಿವಭಕ್ತರು ಬರಲಿ, ನನ್ನ ಮನೆಗೆ ಭಕ್ತರು ಬರಲಿ ಅಂತ. ಗುಡಿಗಟ್ಟಿ ಅಂದ್ರೇನು? ತಳಿರು ತೋರಣ ಕಟ್ಟಿ ಬಾವುಟ ಹಾರಿಸಿ ಶಿವಾನುಭವಕ್ಕಾಗಿ ನನ್ನ ಮನೆಗೆ ಶಿವಶರಣರು ಬರಲಿ, ಶಿವಭಕ್ತರು ಬರಲಿ ಅಂತ ನಾ ಸ್ವಾಗತ ಮಾಡ್ತೀನಿ ಅಂತಾರೆ. ಹೀಗೆ ಬಸವಣ್ಣನವರು ತಮ್ಮ ಆ 80ನೇ ವಯಸ್ಸಿನಲ್ಲಿ ಕೂಡ ಎಷ್ಟು ಉತ್ಸಾಹ, ಎಷ್ಟು ಶಿವಭಕ್ತಿಯ ಹಂಬಲ, ಎಷ್ಟು ಶಿವಶರಣರಿಗಾಗಿ ಅಪಾರವಾಗಿ ಹಂಬಲಿಸ್ತಕ್ಕಂಥ ಭಕ್ತಿ ಇರೋದನ್ನು ಈ ವಚನದಲ್ಲಿ ನಾವು ಕಾಣುತ್ತೇವೆ. ಅಷ್ಟೇ ಅಲ್ಲ, ಅವರು ಕೊನೆಯದಾಗಿ ವಚನ ಹೇಗೆ ಮುಕ್ತಾಯ ಮಾಡ್ತಾರೆ? ಕೂಡಲ ಸಂಗಮ ದೇವನು ವಿಪ್ರಕರ್ಮವ ಬಿಡಿಸಿ ಅಶುದ್ಧನ ಶುದ್ಧನ ಮಾಡಿದನಾಗಿ. ನನ್ನನ್ನು ಈ ಶಿವಭಕ್ತಿ ಜೀವನಕ್ಕೆ ತಂದಂಥವನು ಯಾರಪ್ಪ ಅಂಥೇಳಿದರೆ ಕಪ್ಪಡಿಯ ಸಂಗಮೇಶ್ವರ, ಕಪ್ಪಡಿಯ ಸಂಗಮನಾಥ, ಕೂಡಲ ಸಂಗಮ ದೇವ ನನ್ನನ್ನು ವಿಪ್ರಕರ್ಮವನ್ನು ಬಿಡಿಸ್ತಾ, ನೀನು ಬ್ರಾಹ್ಮಣನಾಗಿರೋದು ಬೇಡ ಕಣಯ್ಯ, ನೀನು ಸಂಪೂರ್ಣ ಶಿವಭಕ್ತನಾಗು ಅಂಥೇಳಿ ಸಂಗಮನಾಥ ನನ್ನ ಶಿವಭಕ್ತಿಯನ್ನು ಕಪ್ಪಡಿ ಸಂಗಮದಲ್ಲಿ ಸ್ವೀಕಾರ ಮಾಡ್ದ, ನನ್ನ ಶಿವಭಕ್ತನಾಗಿ ಪರಿವರ್ತನೆ ಮಾಡ್ದ.
ನಾನು ಮೊದಲು ಶಿವಭಕ್ತನಾಗೇ ಇದ್ದೆ, ಅವಾಗ ಬ್ರಾಹ್ಮಣ ಹಾರವ ಶಿವಭಕ್ತನಾಗಿದ್ದೆ. ಈಗಲೂ ನಾನು ಹಾರವ ಶಿವಭಕ್ತನೇ. ಯಾರಿಗೆ? ಶಿವಭಕ್ತರಿಗೆ, ಶಿವಶರಣರಿಗೆ, ಸರ್ವಸಮಾನತೆಗೆ. ಹೀಗೆ ಬಸವಣ್ಣನವರು ತಮ್ಮ 80ನೇ ವಯಸ್ಸಿನಲ್ಲಿ ಈ ವಚನವನ್ನು ಸರ್ವಸಮಾನತೆಯ ಶಿವಭಕ್ತಿ ಶಿವಾನುಭಾವಕ್ಕಾಗಿ ಹಂಬಲಿಸಿರುವುದನ್ನು ಈ ವಚನದಲ್ಲಿ ಕಾಣುತ್ತೇವೆ. ನಮ್ಮ ಪ್ರಕಾರ ಬಸವಣ್ಣನವರು 100 ವರ್ಷ ಬದುಕಿದರು. ಯಾಕೆ ಅಂತೀರಾ? ನೆಮ್ಮದಿ ಜೀವನ. ಎಲ್ಲಿ ನೆಮ್ಮದಿ, ಎಲ್ಲಿ ಶಾಂತಿ, ಎಲ್ಲಿ ಸಂತೋಷ, ಎಲ್ಲಿ ಆನಂದ, ಅಲ್ಲಿ ದೀರ್ಘಾಯುಷ್ಯ ಇರ್ತದೆ. ಇವರೇನೆಲ್ಲ ಏನನ್ನು ಬರ್ಕಂಡಾರಲ್ಲ ಕ್ರಾಂತಿ, ಅವು ಅವ್ರದ್ದು ಭ್ರಮೆ, ಅವೆಲ್ಲ ಅವ್ರ ಕಲ್ಪನೆ ಅದು. ಅಂಥ ಕಲ್ಪನೆಗೆ ಬಸವಣ್ಣನವರ ಜೀವನದಲ್ಲಿ ಅವಕಾಶ ಇಲ್ಲ. ಬಸವಣ್ಣನವರು ಶಾಂತಿ, ನೆಮ್ಮದಿ, ಆನಂದ ಜೀವನವನ್ನು ನಡೆಸಿದರು. ಬಿಜ್ಜಳ ಚಕ್ರವರ್ತಿ, ಆರನೇ ವಿಕ್ರಮಾದಿತ್ಯ ಅವರೆಲ್ಲ ಸರ್ವಸಮಾನತೆ ಆಡಳಿತವನ್ನೇ ಅವ್ರು ನಡೆಸಿದರು. ಅವರು ದಕ್ಷ ಆಡಳಿತವನ್ನೇ ಕೊಟ್ಟರೆ ರೀ. ನೀವು ಯಾವುದೇ ಚಕ್ರವರ್ತಿ ರಾಜ್ಯಭಾರವನ್ನು ತಗೊಳ್ರಿ, ಅಲ್ಲಿ ಎಲ್ಲ ಸರ್ವಧರ್ಮೀಯರಿಗೂ ಸಮಾನವಾದ ಆಡಳಿತ ಇರ್ತದೆ. ಯಾವ ಇಡೀ ಭಾರತದ ಇತಿಹಾಸವನ್ನೇ ತೆಗೆದುಕೊಳ್ಳಿ, ಎಲ್ಲರಿಗೆ ಅಲ್ಲಿ ಬೌದ್ಧರು, ಜೈನರು, ಶೈವರು, ವೈಷ್ಣವರು, ನಾಸ್ತಿಕರು ಎಲ್ಲರಿಗೆ ಸರ್ವಸಮಾನವಾದ ಆಡಳಿತ ಇರ್ತದೆ. ಒಬ್ರಿಗೊಂದು ಒಬ್ರಿಗೊಂದು ಆಡಳಿತ ಇರೋದಲ್ಲ ಯಾವುದೇ ರಾಜರ ಮಹಾರಾಜ ಕಾಲದಲ್ಲಿ ತಗೊಳ್ಳಿ. ಆದದ್ದರಿಂದ ಇವರೇನು ಇವೆಲ್ಲ ಊಟ ಕಂಡರಲ್ಲ, ಅವೆಲ್ಲ ಊಟ ಕಂಡಂಥ ಕತೆಗಳು, ಅವುಗಳ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಹೀಗಾಗಿ ಬಸವಣ್ಣನವರು 100 ವರ್ಷದ ಜೀವನವನ್ನು ಸಂತೋಷವಾಗಿ ತಮ್ಮ ಇಬ್ಬರು ಮಡದಿಯರಾದ ನೀಲಾಂಬಿಕೆ, ಗಂಗಾಂಬಿಕೆಯರೊಂದಿಗೆ ನಡೆಸಿದರು. ಅವ್ರದ್ದು ಕೂಡಲ ಸಂಗಮ ದೇವರನ್ನು ಸಾಕ್ಷಾತ್ಕಾರ ಮಾಡಿಕೊಂಡಂತಹ ನಿಜ ಮುಕ್ತ ಜೀವನ, ಯಾವುದೇ ಅಲ್ಲೋಲ ಕಲ್ಲೋಲವಿಲ್ಲದ, ಯಾವುದೇ ರಕ್ತಕ್ರಾಂತಿ ಇಲ್ಲದ ನೆಮ್ಮದಿಯ ಶಿವಾನುಭಾವದ ಶಿವಾನಂದದ ಜೀವನ. ಅಂತಹ ನೆಮ್ಮದಿಯ ಆನಂದದ ಅಮೃತತ್ವದ ಜೀವನವನ್ನು ಬಸವಣ್ಣನವರು ಎಲ್ಲಿ ಕಳೆದರು? ಕಲ್ಯಾಣದಲ್ಲಿಯೇ ಕಳೆದರು. ಅವರು ಕಲ್ಯಾಣದಲ್ಲೇ ಇದ್ದಾರೆ. ಅವ್ರ ಕಲ್ಯಾಣದಲ್ಲೇ ಐಕ್ಯರಾದರು. ಅವ್ರೇನು ಮತ್ತೆ ಕೂಡಲ ಸಂಗಮಕ್ಕೆ ಬರಲಿಲ್ಲ. ಕೂಡಲ ಸಂಗಮಕ್ಕೆ ಬರೋ ಪ್ರಮೇಯ ಇಲ್ಲ ರೀ. ಕೂಡಲ ಸಂಗಮದಲ್ಲಿ ಬಂದು ಅವ್ರೇನು ದೇವಸ್ಥಾನದಲ್ಲಿ ಇರ್ತಾರೇನ್ರಿ? ಇಲ್ಲ. ದೇವಸ್ಥಾನದಲ್ಲಿ ಇರೋಕ್ಕಾಗತ್ತಾ? ಈಗ ಅಲ್ಲಿ ಪೂಜೆ ಮಾಡ್ಕೊಂಡು ಪೂಜಾರಿಯಾಗಿ ಹೊಳೆಯಲ್ಲಿ ಮುಳುಗಿ ನೀರು ತಂದು ಅಗ್ಗವಣಿ ಪತ್ರೆ ಪುಷ್ಪ ಮಾಡೋಕ್ಕಾಗತ್ತಾ? ಇಲ್ಲ. ಯಾಕೆ? ಈಗ ಅವ್ರು ಬೇಕಾದಂಗೆ ಕೂಡಲ ಕಲ್ಯಾಣದೊಳಗೆ ಅವರು ಕಲ್ಯಾಣ ಬಿಜ್ಜಳದ ಬಂಡದಲ್ಲಿ ಕರ್ಣಿಕಾಗಿ ದುಡಿದ್ರಲ್ಲ, ಅದು ಬೇಕಾದಷ್ಟು ಸಂಪತ್ತಿತ್ತು. ಅದನ್ನೆಲ್ಲ ನಾನು ವಿವರಿಸಿದ್ದೇನೆ. ಒಂದು 500 ಆಕಳ, 500 ಎಕರೆ ಭೂಮಿ ಎಲ್ಲ ಬಿಜ್ಜಳ ಚಕ್ರವರ್ತಿ ಕೊಟ್ಟ. ಅವ್ರ ಮಾವಂದಿರಾದ ಬಸವ ಸಿದ್ಧರಸ ಭಂಡಾರಿಗಳು, ಬಲದೇವರಸರು ಬಸವಣ್ಣವ್ರಿಗೆ ನಿವೃತ್ತರಾದ ಮೇಲೆ ಅದು ಏನಿತ್ತಲ್ಲ ದುಡ್ಡು, ಅದು ಪುದುವಟ್ಟಾಗಿ ಇಟ್ಟಿದ್ದರು. ಅದು ಬಡ್ಡಿ ಬಡ್ಡಿ ಚಕ್ರ ಬಡ್ಡಿ ಬೆಳೆದಿತ್ತು. ಬಸವಣ್ಣವರು ಒಂದು 500 ಎಕರೆ ಜಮೀನು ತಕ್ಕೊಟ್ರು, 1,000 ಆಕಳ ತಕ್ಕೊಟ್ರು, ಒಂದಷ್ಟು ಜನ ಕೆಲಸ ಮಾಡೋಕ್ಕೆ ಜನರನ್ನ ಆಳು ಕಾಳುಗಳನ್ನು ಕೊಟ್ಟರು. ಹೀಗಾಗಿ ಅವರು ವಚನದಲ್ಲೇ ಬರ್ತದೆ, ಆಳುಗಳು ದನ ಮೇಯಿಸ್ತಾ ಇದ್ದದ್ದು, ಕರು ಮೇಯಿಸ್ತಾ ಇದ್ದದ್ದು, ಜನರು ಕೆಲವರು ಕಳ್ತ್ಕೊಂಡು ಹೋಗಿದ್ದು, ಬೇಸಾಯ ಮಾಡಿಸ್ತಿದ್ದು ಅನೇಕ ವಚನದಲ್ಲಿ ಬರ್ತದೆ. ಬಸವಣ್ಣವರಲ್ಲಿ ಅನೇಕ ಆಳು ಮಕ್ಕಳು ರೈತಾಪಿ ಬೇಸಾಯ ಮಾಡ್ಕೊಂಡು ದುಡಿತಾಯಿದ್ರು, ಆಕಳುಗಳನ್ನು ಸಾಕ್ತಾಯಿದ್ರು, ಕರಾವಿತ್ತು, ಹೀಗೆಲ್ಲ ಇದ್ದ ಚಿತ್ರಣ ಬಸವಣ್ಣವ್ರ ವಚನದಲ್ಲೇ ಬರ್ತದೆ. ಹೀಗಾಗಿ ಬಸವಣ್ಣನವರು ನೆಮ್ಮದಿಯ ಶತಾಯುಷಿಗಳಾಗಿ ಶಿವಾನಂದದ ನಿಜಮುಕ್ತ ಜೀವನವನ್ನು ನಡೆಸಿದ್ದಾರೆ. ಹೀಗಾಗಿ ಬಸವಣ್ಣವ್ರನ್ನ ನೀವೇನು ಹೊಳೆಗಾರ್ಕೊಂಡ್ರು ಅಂತ ಕುವೆಂಪು ಬರೆಯೋದಾಗಲಿ, ಚಂಪ ಆಗಲಿ, ಭಗವಾನ್ ಆಗಲಿ, ಬಸವಣ್ಣ ಹೊಳೆಗಾರ್ಕೊಂಡ್ರು ಅಂತ ಇಂಥ ಕಪೋಲವಾದ ಕಟ್ಟುಕತೆಗಳನ್ನು ಕಟ್ಟಬೇಡ್ರಿ. ಬಸವಣ್ಣವರು ತುಂಬ ನೆಮ್ಮದಿಯ ಆನಂದದ ಶಿವಾನುಭವದ ಜೀವನವನ್ನು ನಡೆಸಿದ್ದಾರೆ.